ಯಾಕಂದ್ರೆ ವಯಸ್ಸಾಗಂತಲೇ ತಾಯಿ ತಂದೆನ ತಂದೆ ಎಲ್ಲಿ ಬಿಡ್ತೀರಿ? ಮಠಕ್ಕೆ ಬಿಡ್ತೀರಿ. ಹೊಳ್ಳಿ ಏನು ಮಾಡ್ತೀರಿ? ಹೋದ ಅನಾಥಾಶ್ರಮಕ್ಕೆ ಬಿಡ್ತೀರಿ. ಅನಾಥಾಶ್ರಮದಾಗ ಬಿಡಲ್ದವ್ರು ಯಾರಪ್ಪ ಅಂದ್ರೆ ಕೈ ಎತ್ತಿ ಹೇಳ್ರಿ. ಇಲ್ಲೇ ಇದ ಮಠದಾಗ ಬೆಂಕಿ ಮಠ ಐತಿದ. ಯಾಕತ್ತೇಳ್ರಿ, ತಾಯಿ ತಂದೆನ ಯಾವಾಗೂ ಅನಾಥಾಶ್ರಮದಾಗ ಬಿಡಬೇಡ್ರಿ. ಆದರೂ ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ರ ಮಕ್ಕಳಿಗೆ ತೊಂದರೆ ಆಗತ್ತಿತ್ತಂದ್ರೆ, ಏನೋ ಒಂದು ಟಿ ವಿ ನೋಡೋದು ತೊಂದರೆ ಆಗತ್ತಿತ್ತಂದ್ರೆ ಒಂದು ಹನ್ನೊಂದು ಬಾಯಿ ಹನ್ನೊಂದು ಕೋಲೆ ಕಟ್ಟಿ ಕೊಡ್ರಿ ತಾಯಿ ತಂದೆಗೆ ಹೊರತಾಗಿ. ಆದ್ರೆ ನೀವು ಮಾಡೋದು ತಪ್ಪತ್ತ ನಾ ಹೇಳ್ತೇನೆ. ಯಾಕತ್ತ ಹೇಳ್ರಿ, ತಾಯಿ ತಂದೆ ಈಗ ಐದು ಮಂದಿನ ಇಲ್ಲಿ ದವಾಖಾನೆಗೆ ಹಾಕ್ಯಾರ, ಯಾರೂ ರೊಕ್ಕ ಇಲ್ಲ ಅವಕ್ಕ. ಯಾಕಂದ್ರೆ ನಾ ಎಷ್ಟು ಕಷ್ಟದಾಗಿದ್ದಾಗ ಒಂದೊಂದು ಚೀಲ ಗೊಂಜಾಳ ಕೊಟ್ಟಾಗ ಹಳ್ಳಿ ಹಳ್ಳಿಗೆ ಹೋಗಿ ಅನ್ನ ಪ್ರಸಾದ ಮಾಡುವಂಥ ಟೈಮ್ದಾಗ ಅವ್ರು ಕೊಟ್ಟಾರ, ಅಂಥವ್ರಿಗೆ ಹೋಗಿ ನಾ ರೊಕ್ಕ ಕೊಡ್ಬೇಕು. ಅದಕ್ಕಾಗಿ ನಾ ಈ ಕಾರ್ಯಕ್ರಮದಿಂದ ಮತ್ತೆ ಮುಂದೆ ಹೋಗ್ಬೇಕು. ನಾನು ತಪ್ಪು ತಿಳ್ಕೊಬೇಡ್ರಿ ದಯವಿಟ್ಟು. ಗುರುಗಳು ಎಂಥವ್ರು ಅಂದಾರಂದ್ರೆ ಎಂಥ ಹುಚ್ಚ ಮನುಷ್ಯ ಅದಾನಂದ್ರು ತಂದ ಅವ್ರನ್ನ ದೇವ್ರು ಮಾಡುವಂಥ ದೇವ್ರು ಯಾರಪ್ಪ ಅಂತಂದ್ರೆ ಅಮರೇಶ್ವರ ಮಹಾರಾಜರು ಅದಾರ. ಶಾಶ್ವತ ಉಳಿಯುವಂಥದ ಇಲ್ಲಿ ಕೆಲಸ ಮಾಡ್ಯಾರು ಅವರು. ಜನ್ಮ ಜನ್ಮ ಇರುವವರೆಗಿನೂ ಜನ್ಮ ಹೋಗ್ಲಿ ಜನ್ಮ ಜನ್ಮ ಇರಲಿ, ಆದ್ರೆ ಈ ಕೀರ್ತಿ ಎಂಥದ್ ಮಾಡ್ಯಾರ ಅಂದ್ರೆ ಹಾ ಮದಗೊಂಡ ಮಹಾರಾಜರ ಹೆಸರು ಭೂಮಿ ಮ್ಯಾಗ ಎಲ್ಲಿ ಎಲ್ಲಿ ಹೋಗಿ ಕೂಗುತ್ತಾರಲ್ಲ ಅಲ್ಲಿ ಅದು ಭಂಡಾರದ ಹೋಗಿ ಬಂಗಾರ ಆಗುವಂಥ ಅವ್ರ ಬಾಯಿ ಐತ್ರಿ. ಮತ್ತು ಶಿಕ್ಷಣ ಲಕ್ಷ ಕೋಟಿ ಗಂಟ್ಲೆ ಜನ ನೋಡ್ರಿ, ರಾತ್ರಿ ಹಗಲಿ ಅವ್ರ ನಿದ್ದೆ ಅನ್ನಂಗಿಲ್ಲ, ನಿರಡಿಕೆ ಅನ್ನಂಗಿಲ್ಲ. ಯಾವಾಗ ಉಂಡಾರೋ ಇಲ್ಲ ಗೊತ್ತಿಲ್ಲ, ಏಳು ದಿವಸ ಆತ ಯಾನ್ ಗೊತ್ತಿಲ್ಲ ನಮ್ಗೆ. ಹಾ ಆದರೂ ನಿರಂತರ ನಿಮ್ಗೆ ಎಂಥ ಊಟ ಉಣ್ಸ್ಯಾರಂದ್ರೆ ನೀವೇನು ಉಣ್ತೀರಿ, ನಾಳೆ ಹೋಗಿ ಹೊತ್ತಿರುಗುಡಿ ಆ ಕಡೆ ಈ ಕಡೆ ಓದಿಟ್ಟು ಬರ್ತೀರಿ. ಆದ್ರೆ ಧ್ಯಾನದ ಊಟ ಉಂಡ್ರಿ ನಿಮ್ಗೆ ಬಂಗಾರ ಆಗ್ತದ ಶರೀರ. ಇಂಥ ಮಹಾತ್ಮರು ಸಂತರು ನಾಲ್ಕು ದಿವಸ ಒಂದು ತಾಸು ಎರಡು ತಾಸು ಇರ್ತಾರೆ ರೀ. ದನ ಕರ ಇರ್ತಾವ ಮಠದಾಗ, ಸಾವಿರಾರು ಟೆನ್ಷನ್ ಇರ್ತಾವ್ರಿ. ಭಕ್ತರಿಗೆ ಭಾಳ ಕಷ್ಟ ಕೊಡ್ತಾರ. ಯಾಕಂದ್ರೆ ಸಾಧುರಿಗೆ, ಸನ್ಯಾಸಿಗೆ, ಮಹಾತ್ಮರಿಗೆ ಇನ್ನು ಈ ಊರ್ರಿ, ಇನ್ನೊಂದು ಮುಂದಿನ ಊರ್ರಿ, ನಮಗೇನ್ರಿ ಯಾವ ಊರದ್ರಿ ಏನು ನಮ್ಗೆ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಈ ಊರ ಮುಂದಿನ ಊರ ಹಂಗಾಗಬಾರ್ದು. ಪರಂಪರೆ ಇದು ತಳ ಆಗಿ ಉಳಿಬೇಕು, ಇದು ಜಾಗೃತ ಆಗಬೇಕು. ಜಾಗೃತ ಸಿದ್ಧ ಸಿದ್ಧ ಶಿವಸ್ಥಾನ ಆಗಿ ಮೆರಿಲಿ ಅಂತ ಹೇಳಿ ಜೈನಂ ಪಾರ್ವತಿ ಶಿವಾರ ರಮಾದೇವ್ ಮೂರ್ ಲೋಕ ಪುಂಡಿ ಪತಾಕಿ ದೋಸ್ತ್ರೋ ದಿನ್ ಹರಿ ಹಾವಿನ ಗಂಡ, ಉರಿ ಕಿಚ್ಚನ ಗಂಡ, ಮಂಡರ ಗಂಡ, ಪುಂಡರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಗಾಳಿ ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ಮೂರ್ ಲೋಕದ ಗಂಡ, ಮೂರ್ ಲೋಕ ಪುಂಡಿ ಪತಾಚಿ ದೋಸ್ತ್ರೋ ದಿನ್ ಪತಾಲಿ ಪತಾಲಿ ದೋಸ್ತ್ರೋ ದಿನ್ ಜೈನಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಇನ್ನೊಂದು ಮಾತು ಹೇಳ್ತೇನ್ರಿ, ಯಾವತ್ತೂ ಸಣ್ಣವಿರ್ಲಿ ದೊಡ್ಡವಿರ್ಲಿ, ನಾನು ನೂರಾರು ಊರದಾವ. ಆದ್ರೆ ಇವತ್ತ ಈ ತುಂಬಿದ ಸಭದಾಗ ನಾ ಕಣ್ಣೀರು ಹಾಕಬಾರದು. ಎಷ್ಟು ಸಾಧುರಿಗೆ ಕಣ್ಣೀರು ಹಾಕ್ಸಕ್ ಹೋಗ್ಬೇಡ್ರಿ ದಯವಿಟ್ಟು. ಅವ್ರೇನು ನಿಮ್ಮ ಮನೆಗೆ ಏನು ಬೇಡಕ್ ಬರಂಗಿಲ್ಲ, ಆದ್ರೆ ತಂದೆ ತಾಯಿ ಇರುವಂತವ್ರನ್ನ ಎಲ್ಲ ತೊರೆದು ಬಿಟ್ಟು ಬಂದಿರ್ತಾರ ಅವ್ರ. ಯಾಕೆ ಬಿಟ್ಟು ಬಂದಾರು? ಜಗತ್ತಿನ ಉದ್ಧಾರಕ್ಕಾಗಿ. ಎಷ್ಟೋ ಭಾರತ ದೇಶದಾಗ ಎಷ್ಟು ಮೂಲೆ ಮೂಲೆ ಒಳಗ ಎಷ್ಟು ಮಂದಿನ ಕೊಲೆ ಮಾಡಕತ್ತಾರ್ರಿ, ಹಾ ಎಷ್ಟು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾರೋ. ಹಂಗಾಗಬಾರ್ದು. ಈ ನಮ್ಮ ಭಾರತ ದೇಶದಾಗ ಎಷ್ಟು ಜ್ಞಾನಿಗಳದಾರ, ಎಷ್ಟು ಮಹಾತ್ಮರದಾರ, ಎಷ್ಟು ಪುಣ್ಯಾತ್ಮರದಾರ, ಎಷ್ಟು ರೈತರದಾರ. ಆ ರೈತರದಿಂದ ನಮ್ಮ ದೇಶ ಉಳಿತೈತೆ ಅನ್ನೋದು ನನಗೆ ಗ್ಯಾರಂಟಿ ಅದ. ನೀವ ದುಡ್ಲಿಕ್ಕಂದ್ರೆ ನಾವೆಲ್ಲಿ ತಿನ್ಬೇಕು? ಆ ನೌಕರಿ ನೌಕರಿ ಸಾವಿರ ಅಲ್ಲ, ಹತ್ತು ಲಕ್ಷ ಅಲ್ಲ, ಇಪ್ಪತ್ತು ಲಕ್ಷ ಕೋಟಿ ಗೊಂಟು ಕೊಟ್ರು ಒಂದು ಸರಿ ಅನ್ನ ಸಿಗಂಗಿಲ್ರಿ. ಸಿಟಿ ಒಳಗೆ ಹೋದ್ರ ಬಾಗ್ಲ ಹಚ್ಕೊಂಡು ಮುಕ್ಕೋತಾರ. ಹಾ ಅದಕ್ಕಾಗಿ ದಯವಿಟ್ಟು ಸಾಧು ಸನ್ಯಾಸಿ ಮಹಾತ್ಮರಿಗೆ ಇದು ಸತ್ಯ ಹೋಗೋ ಕಾಲ ಐತಿ. ಸತ್ಯ ಬಹಳ ತ್ರಾಸ ಕೊಡಬೇಡ್ರಿ. ಅವ್ರ ಏನು ನಿಮ್ಮ ಮನಸ್ಸಿಗೆ ಇದ್ರೆ ಕೊಡ್ರಿ, ಇರ್ಲಿಕ್ಕಂದ್ರ ಕೊಡಬೇಡ್ರಿ. ಆದ್ರೂ ನಿಮ್ಮ ಮನೆ ಹೆಂಡ್ರ ಮಕ್ಕಳು ಸುಖ ಸಂಪತ್ತ ಯಾರದು ದುಃಖ ಆಗಲಾರ್ದಂಗ ಕೈ ದಯವಿಟ್ಟು ನನ್ನ ಕಣ್ಣೀರು ಬರಬಾರ್ದು. ಯಾಕಂತಂದ್ರ ನಿನ್ನೆ ಅಂಥ ಜಗದ್ದು ಗುರುಗಳ ದೀಡ್ ನಮಸ್ಕಾರ ಆಗ್ತಾರೆ. ಯಾಕಂತಂದ್ರೆ ಈ ಭೂಮಿ ತಾಯಿಗೆ ನಮ್ಮಪ್ಪ ಮಾಡಿದಂಥ ಪುಣ್ಯದ ಶಕ್ತಿ ಭಾಳ ಐತಿ. ಅದಕ್ಕಾಗಿ ಅಂಥವ್ರು ಈ ಭೂಮಿ ಮ್ಯಾಗ ಬಂದ ಎಂಥ ಶರಣರ ಇಲ್ಲಿ ಆಗಿ ಹೋದಂಥವ್ರು ಅದಾರ. ಪರಮ ಪರಂ ಪರಂಪರಿ ಉಳ್ದತ್ತ ಎಷ್ಟು ಸಾವಿರಾರು ಮಕ್ಕಳಲ್ಲಿ ಶಾಲಿ ಕಳ್ಯಾಕತ್ತವ. ಅವಕ್ಕೆ ದಾನ ಧರ್ಮ ಮಾಡ್ರಿ, ಪುಣ್ಯ ಪರೋಪಕಾರ ಮಾಡ್ರಿ. ಹಾ ನಮ್ಮಪ್ಪಗ ಯಾಕತ್ತಂದ್ರೆ ಹೇಳ್ತೀನಿ, ನಿದ್ದೆ ಮಾಡಪ್ಪ, ರಾತ್ರಿ ಹಗಲಿ ನಾ ಫೋನ್ ಹಚ್ಕೋತ ಇರ್ತಾನ. ನಾನು ಯಾರು ಬೇದ್ರ ಬೇರೆ ಬಿಟ್ರಿ ನಾ. ಯಾಕತ್ತಂದ್ರ ನಮ್ಮಪ್ಪ ಕಾಲೇಜ್ ಲೆಕ್ಚರ್ ಆದ್ರೂ ನಾನು ಬಿಟ್ಟು ಹೋಗಿಬಿಟ್ಟ. ಹಾ ಆದ್ರೆ ಅವ್ನು ಎಂಥ ಒಂದನ್ನು ಗುರ್ತಿಲ್ಲ, ಅವನ ಮಕ ಸುರ್ಕ ನೋಡಿಲ್ಲ. ಆದ್ರೆ ನಾ ರಾಮಕೃಷ್ಣ ಪರಮಹಂಸರ ಮಠದಾಗ ಎಲ್ಲಿ ಧಾರವಾಡದಾಗ ಅಲ್ಲಿ ಅವರ ಅರಿಬಿ ಉಗದ ಕಿಶಂದು ಊಟ ಮಾಡಿ ಜೀವನ ಗಳದಂತವ. ಹಂಗ ಸಂಚಾರ ಮಾಡ್ಕೊತಾಗ ಒಂದು ಗಡಿಗೆ ಒಂದು ತಂಬೂರಿ ತಗೊಂಡ ದೇಶ ತುಂಬ ತಿರುಗಿ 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 ಸಂತ ಆದಂಥದ. ನನ್ನ ಹೆಸರು ಏನಪ್ಪಾ ಅಂತಂದ್ರ ಸಾರವಾಡ ದೇಶ. ಅಂದ್ರೆ ಯಾಕೆ ಬತ್ತ ಸಾರವಾಡ ದೇಶ ಅಂದ್ರೆ ಯಾರ ಹೆಸರು ಹೇಳ್ರಿ ನನಗೆ ಕೇಳಕ್ ಬರೋಲ್ಲ. ನನ್ನ ಗುರು ಸಾಯಿತಾನ ಹನ್ನೊಂದನೇ ದಿವ್ಸಕ್ಕೆ ನಿಮ್ಗೆ ಯಾಕೆ ಹೇಳ್ತಾನೆ ತರ್ಕ ಮಾಡ್ಕೋರಿ. ಗಂಡ ಇಲ್ಲದ ಗಂಡನ ಹೆಸರು ಹೇಳಕ್ ಬರಂಗಿಲ್ಲ, ಗುರು ಇಲ್ಲದ ಗುರುವಿನ ಹೆಸರು ಹೇಳಕ್ ಬರಂಗಿಲ್ಲ. ಯಾಕತ್ತಂದ್ರ ಆ ಗುರು ಅಡ್ಮಿಟ್ ಅದಾನ ದವಾಖಾನ್ಯಾಗ, ಎಲ್ಲಿ ಬಿಜಾಪುರದಾಗ. ನಾ ಎಲ್ಲಿದ್ದೇನೆ? ಸೊಲ್ಲಾಪುರದಾಗ. ಯಪ್ಪ ಎಲ್ಲಿದೆಯ? ಯಪ್ಪ ಇನ್ನು ಹನ್ನೊಂದು ದಿವ್ಸಕ್ಕೆ ನಿನ್ನ ಜೀವ ಹೋಗ್ತದ.
ನನಗೆ ದೀಕ್ಷಾ ಕೊಡ್ಬೇಕಪ್ಪ, ನೀ ಕೊಡ್ಲಿಕ್ಕಂದ್ರೆ ಈ ಜೀವ ಬಿಟ್ಟು ಬಿಡ್ತಾನಂತ ಹೇಳಿನಿ. ಅವಾಗ ಏನಂದ, ಯಪ್ಪ ಬಂದ್ ಬಿಡಪ್ಪ ಅಂತಂದ. ಅವನ ತಲೆ ಮ್ಯಾಗಿನ ಪಟ್ಟಕ್ಕ ಅವನು ನನಗಿದ್ದಂಥದ್ದು ಇದೊಂದು ಕಡಿ ಹಾಕಿ ನನ್ನ ಈ ಜಗತ್ತಿಗೆ ನೀನು ಸಾರವಾಡಪ್ಪ ಅಂತ ಹೇಳ್ಕೊತ ಹೋಗತ್ತ ಹೇಳ್ಯಾನ. ಅದಕ್ಕಾಗಿ ಯಾರು ತೊರೆದಾರ ಅಂಥವ್ರನ್ನ ಇವರು ಅಪ್ಪಗಳ ಕೂಡಿಸಿ ಅವ್ರನ್ನೆಲ್ಲರನ್ನೂ ಸಮಾಜದಾಗ ಒಬ್ಬರ ಎಂಥ ಕಣ್ಣೀರು ಒರೆಸುವಂಥ ಜ್ಞಾನಿ ಅದಾರ ಅಂದ್ರೆ ಯಾರಿಗೆ ತಿಳಿಲಾರ್ದಂಥದ. ಎಂಥ ತಾಯಿ ಹಡದಾಳ ಹೇಳರಿ ಇನ್ನ ಕೇಳುವ ಮುಂದ, ಕಿತ್ತೂರ ಚೆನ್ನಮ್ಮನ ಅಂತ ತಾಯಿ ಅದಾಳ, ಹಾ ಹೇಮರೆಡ್ಡಿ ಮಲ್ಲಮ್ಮನಂತ ತಾಯಿ ಅದಾಳ. ಹಾ ಈ ಭೂಮಿ ತಾಯಿ ಹಡ್ದಾಳಂದ್ರ ಸಂತ ಶರಣರು ಮಾಡಿ ಇಟ್ಟು ಹೋಗ್ಯಾಳ್ರಿ. ಅದಕ್ಕಾಗಿ ಅದು ಇದು ಊರು ಅನ್ಬೇಡ್ರಿ. ನನಗೆ ಯಾರೋ ಮಠ ಕಟ್ಟಿ ಕೊಟ್ಟಿದ್ರೆ ಡಿ ಸಿ ಪೆಚ್ ಕಿಡಿಯು ಬಂದಂತವನ. ಹಾ ಯಾಕ ನನಗೆ ಬ್ಯಾಡ ಅಂತಂದ್ರೆ ಯಾರ್ದ ಅವಶ್ಯಕತೆ ನನಗಿಲ್ಲ. ಅದಕ್ಕಾಗಿ ಪರಿಸ್ಥಿತಿ ಹೆಂಗೆ ಬರ್ತೈತಿ, ಸಾಧುರಿಗೆ ಸಂತರಿಗೆ ನಿಮ್ಮ ಮನಸ್ಸಿದ್ರ ಕೊಡ್ರಿ, ಮನಸ್ಸು ಇರ್ಲಿಕ್ಕಂದ್ರೆ ಬಿಟ್ಟು ಬಿಡ್ರಿ. ನಿಮ್ಗೆ ಯಾರು ಕೊಡತನ ನಾವು ನಿಮ್ಮ ಬಾಗಿಲಿಗೆ ಬರಂಗಿಲ್ರಿ. ನಿಮ್ಮ ಕರ್ಮ ಕೊಳಿಕೋಗ್ಬೇಕಾರ, ನಿಮ್ಮ ಕರ್ಮ ನಾಶ ಆಗ್ಬೇಕನ್ನ ಗುರುವಿನ ಪಾದಕ್ಕೆ ಇಟ್ಟು ದಾನ ಧರ್ಮ ಮಾಡ್ಕೋತ ಹೋಗ್ರಿ, ನಿಮ್ಮದು ಯಾವತ್ತು ಕರ್ಮ ನಾಶ ಆಗ್ತೈತೆ ಅನ್ನೋದೈತಿ. ಜೈ ನಮ್ ಪಾರ್ವತಿ ಶಿವಾರ ಮಹಾದೇವ್. ಏನೋ ತಪ್ಪ ಮಾತಾಡೋ ಕ್ಷಮ ಮಾಡ್ರಿ. ನಮಸ್ಕಾರ ನಿಮಗೂ ನಮಗೂ.